ಹೊಳಲ್ಕೆರೆಯ ಮಾಚಿದೇವ ಸಮುದಾಯ ಭವನದಲ್ಲಿ ತಾಲೂಕು ಆಡಳಿತ ಹಾಗೂ ಪುರಸಭೆಯಿಂದ ಮಡಿವಾಳ ಮಾಚಿದೇವ ಜಯಂತ್ಯೋತ್ಸವ ನಡೆಯಿತು. ಅಂದಹಾಗೆ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಹೊಳಲ್ಕೆರೆ ಶಾಸಕ ಡಾಕ್ಟರ್ ಎಂ ಚಂದ್ರಪ್ಪ ಮಾತನಾಡಿ, ಮಡಿವಾಳ ವರ್ಗದವರು ಸಂಘಟಿತರಾಗಬೇಕು, ತಮ್ಮ ಮಕ್ಕಳನ್ನು ವಿದ್ಯಾವಂತರನ್ನಾಗಿಸಿ ಸಮಾಜಕ್ಕೆ ಮಾದರಿಯಾಗಬೇಕು. ಅಲ್ಲದೆ ನನ್ನ ಅಧಿಕಾರದ ಅವಧಿಯಲ್ಲಿ ನಿಮಗೆ ಸಂಪೂರ್ಣ ಬೆಂಬಲ ನೀಡುತ್ತೇನೆ ಅಂತ ಭರವಸೆ ನೀಡಿದರು.
ಹೇಳ್ಕೊಂಡು ಮಾಡ್ಕೊಂಡು ನಾವೆಲ್ಲರೂ ಒಟ್ಟಾಗಿರೋದಕ್ಕೋಸ್ಕರ ಇಂಥ ಜಯಂತಿಗಳನ್ನು ಸರ್ಕಾರದವರು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಯಾರಿಗೂ ಕೂಡ ಇದ್ದದ್ದು ಇದ್ದಂಗೆ ನೇರವಾಗಿ ಎದೆಗೆ ಒದ್ದಂಗೆ ಹೇಳ್ತೀರ ನೀವು, ಹೌದೇನಪ್ಪ? ಮುಲಾಜಿಲ್ದಂಗೆ. ಯಾಕಂತೆ ಆ ರೀತಿಯಾದಂಥ ವಾತಾವರಣದಲ್ಲಿ ಬಂದಿದ್ದೀರ. ಯಾರಿಗೂ ನಿಮ್ಮ ಕಷ್ಟ ಸುಖ ಎಲ್ಲನೂ ಕೂಡ ನೀವು ಅನುಭವಿಸಿ ಬಂದಿದ್ರು ಕೂಡ ನಿಮ್ಮ ಕಾಲ ಮೇಲೆ ಕಾಲು ನಿಂತ್ಕೊಂಡಿದ್ದೀರ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಶಿಕ್ಷಣವಂತರು ಮಾಡಿದ್ರೆ ಮಾತ್ರ ಸಮಾಜ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋಂಥ ಮಾತನ್ನು ಹೇಳಿ, ನೀವು ಯಾವುದೋ SC ಅಂತ ಹೇಳಿದ್ರಲ್ಲ, ಸಂಪೂರ್ಣ ಸಹಕಾರ ನಂದಿದೆ. ನೀವೆಲ್ಲ ಒಟ್ಟಾಗಿ ನಿಮ್ಮಂಥ ಸಮಾಜಗಳಾಗಬೇಕು, ಆದರೆ ಭಾಳ ಒಳ್ಳೆಯದು. ಅದಕ್ಕೆ ನಮಗೆ ಸಂಪೂರ್ಣ ಬೆಂಬಲ ಇದೆ ಅಂತೇಳಿ ಮುಂದಿನ ವರ್ಷ ಜಯಂತಿ ಅಷ್ಟೊತ್ತಿಗೆ ಮೊದಲನೇ ಹಾಡಿನ ಕೂಡ ಮಾಡಿ ಅದು ಕೂಡ ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮ ಇಲ್ಲೇ ಮಾಡೋಣ. ನೀವೆಲ್ಲ ಮತ್ತೆ ನನಗೆ ಓಟ್ ಹಾಕಿಸಿ ಮತ್ತೆ ಗೆಲ್ಲಿಸಿದ್ದೀರಾ, ಇನ್ನು 5 ವರ್ಷ ಅಧಿಕಾರದಲ್ಲಿ ಇರ್ತೀವಿ, ಖಂಡಿತ ಕೂಡ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀನಿ ಅಂತೇಳಿ ಹೆಚ್ಚು ಮಾತಾಡೋಕ್ಕೆ ನಾನು ಗಂಟಲು ಬೇರೆ.
ಈ ವೇಳೆ ತಹಸೀಲ್ದಾರ್ ಬಿಬಿ ಫಾತಿಮಾ, ಮಡಿವಾಳ ಸಮಾಜದ ಹೊಳಲ್ಕೆರೆ ತಾಲೂಕು ಅಧ್ಯಕ್ಷ ಧ್ರುವಕುಮಾರ್ ಹಾಜರಿದ್ದರು.